ಮೊದಲು ಕೃಷಿ ಬಂದ್ಬಿಟ್ಟು ಲಾಭದಾಯಕ ಅಲ್ಲ ಅನ್ನೋದನ್ನು ನಾವು ನಮ್ಮ ಮನಸ್ಸಿಂದ ತೆಗೆದಾಕಬೇಕಾಗುತ್ತೆ. ಕೃಷಿ ಯಾವಾಗಲೂ ಲಾಭದಾಯಕನೇ, ಬಟ್ ಆದರೆ ಅದರಲ್ಲಿರ್ತಕ್ಕಂಥ ಸಮಸ್ಯೆಗಳಿಂದಾಗಿ ನಮಗೆ ಅದರ ಹೆಚ್ಚಾಗಿ ಲಾಭ ಸಿಗದೇ ಇರ್ಬೋದು. ನೋಡಿ, ನಮ್ಮ ಕ್ಯಾಮ್ರಾಗಳು ಅಲ್ಲಿದ್ದಾವೆ, ನಾವು ಇಲ್ಲಿದ್ದೀವಿ. ಒಂದು ಟ್ರಯಲ್ ಅಂತ ತೋರಿಸ್ತೀನಿ. ಇದೇ ಥರ ಈ ಮೊಬೈಲಲ್ಲಿ ಮಾತಾಡೋದು ಇದೇ ಥರನೇ ನೀವು ಫಾರಿನ್ ಕಂಟ್ರಿಯಲ್ಲಿ ಇದ್ರೂ ಕೂಡ ನೀವು ಅದನ್ನು ನೀವು ಅಲ್ಲಿ ಇದ್ಕೊಂಡು ಏನು ಮಾತಾಡ್ತೀರೋ ಅದು ಕ್ಯಾಮ್ರಾ ಹತ್ರ ಕೇಳಿಸುತ್ತೆ. ಯಾರಿದ್ದೀರಲ್ಲಿ, ಏನು ಮಾಡ್ತಾ ಇದ್ದೀರಾ ನೋಡಿ, ಎಷ್ಟು ಶಬ್ದ ಬರ್ತದೆ.
ಯಾರಿದ್ದೀರಲ್ಲಿ? ಏನ್ ಮಾಡ್ತಾ ಇದೀರಾ? ನೋಡಿ, ಶಬ್ದ ಬರ್ತಾ ಇದೆ.
ಅಲ್ಲಿ ಯಾಕೆ ಬಂದಿದ್ದೀರಾ, ಇಲ್ಲೇನು ಕೆಲಸ ಇತ್ತು, ಅಲ್ಲೆಲ್ಲ ಇದಾಗಿದೆ, ನೀವು ಬಂದಿರೋದು, ನೀವೇನೇನು ಆ್ಯಕ್ಟಿವಿಟೀಸ್ ಮಾಡಿದ್ರೆ ಅದೆಲ್ಲ CCTV recording ಇದೆ.
ಅಲ್ಲಿ ಯಾಕೆ ಬಂದಿದ್ದೀರಾ? ಇಲ್ಲೇನ್ ಕೆಲಸ ಇತ್ತು? ಅಲ್ಲೆಲ್ಲ ಇದಾಗಿದೆ. ನೀವು ಬಂದಿರೋದು, ನೀವೇನೇನು ಆಕ್ಟಿವಿಟೀಸ್ ಮಾಡಿದ್ರೆ ಅದೆಲ್ಲ CCTV recording ಇದೆ.
ಇದ್ರ ಮೇಲೆ ನಾನು ನಿಮಗೆ ಕಾನೂನು ಕ್ರಮ ತೊಗೊತೀನಿ.
ಇದ್ರ ಮೇಲೆ ನಾನು ನಿಮಗೆ ಕಾನೂನು ಕ್ರಮ ತಗೊಂತೀನಿ.
ಈ ಥರ ಒಂದು 15 ವೋಲ್ಟ್ ಅಡಾಪ್ಟರ್ ತೊಗೊಂಬಿಟ್ಟು ಕರೆಂಟ್ನಿಂದ ಇದನ್ನು ಚಾರ್ಜ್ ಮಾಡ್ಕೋಬೋದು.
ಇದು ಕರೆಂಟಿಂದನೂ ಮಾಡ್ಬೋದಾ?
ಹೌದು, ಒಂದ್ಸರಿ ಚಾರ್ಜ್ ಆಯಿತು ಅಂದರೆ 2-3 ದಿನ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ. ನೀವು ಡೇ ಆ್ಯಂಡ್ ಈ ಮಾಮೂಲಿ ಕ್ಯಾಮ್ರಾಗಳ ಥರ ಓನ್ಲಿ ರೆಕಾರ್ಡಿಂಗ್ ಒಂದೇ ಮಾಡ್ಕೊಳ್ಳೋದಲ್ಲ, ನೀವು 200ರಿಂದ 300 ಅಡಿ ದೂರದಾಗಿರ್ತಕ್ಕಂಥದ್ದನ್ನು ನೋಡಬೇಕು ಅಂದರೆ 10x ವರೆಗೆ, ಈ ಎರಡು ಕ್ಯಾಮ್ರಾದಲ್ಲಿ 10x ವರೆಗೆ ಜೂಮಿಂಗ್ ಇರುತ್ತೆ.
ಓಕೆ ಸರ್.
ಆಮೇಲೆ ಈ ಕ್ಯಾಮ್ರಾದಲ್ಲಿ 36x ವರೆಗೂ ಹೈ ರೆಸೊಲ್ಯೂಷನ್ ಕ್ಯಾಮ್ರಾದಲ್ಲಿ ಜೂಮಿಂಗ್ ಇರುತ್ತೆ.
ಅಂದರೆ ಈಗ ಸರ್ ನಮ್ಮದು ಜಮೀನು ಅಲ್ಲಿದೆ ಅನ್ಕೊಳ್ಳಿ ಸರ್, ಅಲ್ಲಿ ಯಾರಾದರೂ ಬರ್ತಾರೆ ಅಂದ್ರೆ ನಾವು ಝೂಮ್ ಮಾಡಿ ರೆಕಮೆಂಡ್.
ಹಾಂ, ಅಲ್ಲಿವರೆಗೆ ನಾವು ಜೂಮ್ ಹಾಕೊಂಬಿಟ್ಟು ನೋಡ್ಬೋದು. 10x ವರೆಗೆ ಜೂಮಿಂಗ್ ಇರುತ್ತೆ, ಡಿಜಿಟಲ್ ಜೂಮ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಜಂಗಮ ಸೋವಿನಹಳ್ಳಿ ಗ್ರಾಮದಲ್ಲಿದ್ದೀವಿ. ಸೊ ಇಲ್ಲಿ ಸೋಲಾರ್ ಚಾಲಿತ ಧ್ವನಿವರ್ಧಕ ಮತ್ತು CCTV ಕ್ಯಾಮೆರಾಗಳ ಬಗ್ಗೆ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಬನ್ನಿ, ಇವರ ಒಂದು ಪರಿಚಯ ಮಾಡ್ಕೊಳ್ಳೋಣ, ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಎಲ್ಲ ರೈತರಿಗೂ ನಮಸ್ಕಾರ.
ಸರ್ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ. ಕರ್ನಾಟಕ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋಮನಹಳ್ಳಿ ಗ್ರಾಮದ ರೈತರಾಗಿರ್ತೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು CC ಕ್ಯಾಮ್ರಾಗಳಿದೆ. ಆಮೇಲೆ ಅಲ್ಲಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ಬೆದರಿಸಿ ಓಡಿಸ್ತಕ್ಕಂಥ ಧ್ವನಿವರ್ಧಕಗಳಿದ್ದಾವೆ. ನಾನು ಈ ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಾನು CC ಕ್ಯಾಮ್ರಾಗಳ ಬಗ್ಗೆ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಓಕೆ ಸರ್, ಈಗ ಮೊದಲನೇದಾಗಿ ಕೃಷಿ ಬಂದು ಲಾಭದಾಯಕವಾಗಿಲ್ಲ ಅಂತ ರೈತರು ತಮ್ಮ ಒಂದು ಅಳಲನ್ನ ತೋಡ್ಕೋತಾರೆ. ಅಂಥದ್ರಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈ ಥರದ ಒಂದು CCTV ಕ್ಯಾಮ್ರಾಗಳನ್ನ ನಾವು ಯಾಕೆ ಹಾಕಿಸ್ಬೇಕು ಸರ್?
ಸರ್ ಹೇಳ್ತೀನಿ. ಮೊದಲು ಕೃಷಿ ಬಂದ್ಬಿಟ್ಟು ಲಾಭದಾಯಕ ಅಲ್ಲ ಅನ್ನೋದನ್ನು ನಾವು ನಮ್ಮ ಮನಸ್ಸಿಂದ ತೆಗೆದಾಕಬೇಕಾಗುತ್ತೆ. ಕೃಷಿ ಯಾವಾಗಲೂ ಲಾಭದಾಯಕನೇ, ಬಟ್ ಆದರೆ ಅದರಲ್ಲಿರ್ತಕ್ಕಂಥ ಸಮಸ್ಯೆಗಳಿಂದಾಗಿ ನಮಗೆ ಅದರ ಹೆಚ್ಚಾಗಿ ಲಾಭ ಸಿಗದೇ ಇರ್ಬೋದು. ಒಂದು ಮಳೆ ಕಾಲ ಕಾಲಕ್ಕೆ ಸರಿಯಾಗಿ ಆಗದೇ ಇರ್ಬೋದು, ಅಥವಾ ಸರಿಯಾಗಿ ಬೆಲೆ ಸಿಗದೇ ಇರ್ಬೋದು. ಆಮೇಲೆ ಕಾಡು ಪ್ರಾಣಿಗಳು ಪಕ್ಷಿಗಳ ಹಾವಳಿಯಿಂದ ಕೆಲವೊಂದು ನಾವು ಬೆಳೆಗಳನ್ನು ನಾಶ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತಲೂ ಮುಖ್ಯವಾಗಿ ಕಳ್ಳ ಕಾಕರಿಂದ ನಾವು ಕೃಷಿ ಜಮೀನಲ್ಲಿ ಕಳ್ಳತನಗಳನ್ನು ನಾವು ಅನುಭವಿಸ್ತಿದ್ದೀವಿ. ಈ ಕೃಷಿ ಪರಿಕರಗಳಾಗಿರ್ಬೋದು, ಅಥವಾ ಹೈನುಗಾರಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಆಮೇಲೆ ಕೃಷಿಯಲ್ಲಿ ನಾವು ಹಣ್ಣಿನ ಬೆಳೆಗಳನ್ನು ಬೆಳಿತೀವಿ, ಟೊಮೊಟೊ ಬೆಳಿತೀವಿ, ಮೆಣಸಿನ್ಕಾಯಿ ಬೆಳಿತೀವಿ, ಏನೆಲ್ಲ ನಾವೇನು ಬೆಳಿತೀವಲ್ಲ ಅವುಗಳನ್ನು ರಾತ್ರಿ ಅಥವಾ ಹಗಲು ಯಾರೋ ದಾರಿ ಹೋಕರು ಅಥವಾ ಅದನ್ನು ಕದ್ಕೊಂಡು ಹೋಗ್ಬಿಟ್ಟು ಮಾರಾಟ ಮಾಡೋದ್ರ ಸಲುವಾಗಿ ಅವುಗಳನ್ನು ಹರ್ಕೊಂಡು ಹೋಗಿಬಿಟ್ಟು ಕಿತ್ಕೊಂಡು ಹೋಗ್ಬಿಟ್ಟು ಮಾರಾಟ ಮಾಡೋರು ಜಾಸ್ತಿ. ಅಂಥವರಿಂದ ನಾವು ಬೆಳೆ ರಕ್ಷಣೆಗಳನ್ನು ಅಥವಾ ಕೃಷಿ ಪರಿಕರಗಳ ರಕ್ಷಣೆಗಳನ್ನು ಅಥವಾ ನಮ್ಮ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನು ನಾವು ಭದ್ರತೆಯ ಸಲುವಾಗಿ ನಾವು ಈ CC ಕ್ಯಾಮ್ರಾಗಳನ್ನು ಬಳಸಬೇಕಾಗುತ್ತೆ. ಈ ಮೊದಲು ನಾನು ಈ ಥರ CC ಕ್ಯಾಮ್ರಾಗಳನ್ನು ನಾನು ಹ್ಯಾಕ್ ಮಾಡಿದೆ ಅಂತ ಹೇಳೋದಾದರೆ, ಈ ಮೊದಲು ನಾನು ಸುಮಾರು ಒಂದು 9 ವರ್ಷಗಳ ಹಿಂದೆ ಸೋಲಾರ್ ಧ್ವನಿವರ್ಧಕವನ್ನು ನಾನು ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಲಿಕ್ಕೋಸ್ಕರ ನಾನು ಈ ಸೋಲಾರ್ ಧ್ವನಿವರ್ಧಕಗಳನ್ನು ಮಾಡಿದ್ದೆ. ಅದಾದ ನಂತರ ಅನೇಕ ಜನರು ರೈತರು ನಮಗೆ CC camera ಬೇಕು, ಇದರಲ್ಲಿ CC camera ಹಾಕ್ಲಿಕ್ಕೆ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ಬಟ್ ಅದರಲ್ಲಿ ಮಲ್ಟಿ ಪ್ರೋಗ್ರಾಮನ್ನು ಇನ್ಬಿಲ್ಟ್ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಇವಾಗ 4 ವರ್ಷದ ಹಿಂದೆ ಇವಾಗ ಏನು ಇತ್ತೀಚೆಗೆ ಒಂದು ವರ್ಷದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಏನು ಕಾಣಿಸ್ತಾ ಇದ್ದಾವೆ, ಒಂದು ಸಣ್ಣ ಪೆನಲ್ ಹಾಕಿಬಿಟ್ಟು ಒಂದು 7 what panel ಹಾಕಿಬಿಟ್ಟು ಏನು ಕೊಡ್ತಾ ಇದ್ದಾರೆ. ಸೊ ಆ ಥರ ಕ್ಯಾಮ್ರಾಗಳನ್ನು ತರಿಸಿಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ 4 ವರ್ಷದ ಹಿಂದೆ ನಾನು ತರಿಸಿ ಅದನ್ನು ಟ್ರಯಲ್ ನೋಡಲಿಕ್ಕೆ 1.5 ತಿಂಗಳ ಟ್ರಯಲ್ ನೋಡ್ತಾಯಿದ್ವಿ. 1.5 ತಿಂಗಳಲ್ಲಿ ಅದರಲ್ಲಿ ತುಂಬ ಪ್ರಾಬ್ಲಮ್ಸ್ಗಳು ಬಂದವು. ಏನೇನು ಪ್ರಾಬ್ಲಮ್ಸ್ ಬಂದವು ಅಂದರೆ ಅದರಲ್ಲಿ ಬ್ಯಾಟ್ರಿ ಹೀಟ್, ಆ ಬ್ಯಾಟ್ರಿ ಕ್ಯಾಮ್ರಾವನ್ನು ಕಂಟ್ರೋಲ್ ಮಾಡ್ತಾಯಿತ್ತು. 80% ಅಬೋ ಇದ್ದರೆ ಮಾತ್ರ ಅದರಲ್ಲಿ 24 ಅವರ್ ರೆಕಾರ್ಡಿಂಗ್ ಸಿಗ್ತಾಯಿತ್ತು. ಬಿಲೋ 80% ಬ್ಯಾಟ್ರಿ ಬಂದ ತಕ್ಷಣ ಅದರಲ್ಲಿ 24 ಅವರ್ ರೆಕಾರ್ಡಿಂಗ್ ಇರ್ತಾ ಇರಲಿಲ್ಲ. ಓನ್ಲಿ ಮೋಷನ್ ಡಿಟೆಕ್ಷನ್ ಆದಾಗ ಮಾತ್ರ ರೆಕಾರ್ಡಿಂಗ್ ಇರ್ತಾಯಿತ್ತು. ಆಮೇಲೆ ಕ್ಲೌಡಿ ಮೂಮೆಂಟಲ್ಲಿ ಚಾರ್ಜ್ ಆಗ್ತಾ ಇರಲಿಲ್ಲ. ಆಮೇಲೆ ಅದರ ಲೈಫು ತುಂಬಾ ಕಡಿಮೆ ಇತ್ತು. ಅಂದರೆ ನಾವು ಅಮೌಂಟನ್ನು ಯಾವ ಥರ ಕೊಡ್ತೀವಿ ಅದ್ರ ಮೇಲೆ ಐಟಮ್ ಇರ್ತೈತಿ. ಅಂದರೆ ಒಂದು ಜಸ್ಟ್ ಒಂದು CC camera ಇದೆ ಅನ್ನೋ ಜನರಿಗೆ ತೋರಿಸ್ಕೋಸ್ಕರ ನಾವು ಆ ಕ್ಯಾಮ್ರಾಗಳನ್ನು ಬಳಸ್ಬೋದಿತ್ತು. ಸೊ ಅದು ನಾವೊಂದು ಡಿಪೆಂಡೆಂಟ್, ನಾವು CC ಕ್ಯಾಮ್ರಾಗಳನ್ನ ಹಾಕ್ಕೊಂಡು ನಾವು ಭದ್ರತೆಯನ್ನು ಮಾಡ್ಕೊತೀವಿ ನಮ್ಮ ವಸ್ತುಗಳನ್ನು ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನಾನು ಮನಗಂಡು ಸೊ ಒಂದು ದೊಡ್ಡದಾಗಿ ಪೆನಲ್ಲು ಬ್ಯಾಟ್ರಿನ ಸಪ್ರೇಟ್ ಹಾಕಿಬಿಟ್ಟು ಈ CC ಕ್ಯಾಮ್ರಾಗಳ ಸಲುವಾಗಿಯೇ ನಾನು ಸೋಲಾರ್ UPSನ್ನು ನಾನು ಡೆವಲಪ್ಮೆಂಟ್ ಮಾಡಿದ್ವಿ. ಇದರಲ್ಲಿ ಮೂರು ಮಾದರಿಯಲ್ಲಿ ಇದೆ, ನೀವು ನೋಡ್ಬೋದು.
ಇದು ಸರ್, ನೀವೇ ಡೆವಲಪ್ಮೆಂಟ್ ಮಾಡಿರೋದಾ?
ಹಾಂ ಹೌದು.
ಹಾಂ ಸರ್.
ಅದರಲ್ಲಿ different different panel, different different ಬ್ಯಾಟ್ರಿಗಳನ್ನು ಅವ್ರ ಬಳಕೆದಾರರು ಯಾವ ಥರ ಬಳಸ್ತಾರೆ ಏನೋ ಅದರ ಅನುಗುಣವಾಗಿ ನಾವು ಪೆನಲ್ಲು ಬ್ಯಾಟ್ರಿನ ಹಾಕಿಬಿಟ್ಟು ಇದಕ್ಕೆ 12 ವೋಲ್ಟ್ಸ್ ಕ್ಯಾಮ್ರಾಗಳನ್ನು ನಾವು ಕೊಡ್ತಾ ಇದ್ದೀವಿ. ಈ ಸದ್ಯಕ್ಕೆ ನಾವು ಟ್ರಿವ್ಯೂ ಕಂಪ್ನಿ ಕ್ಯಾಮ್ರಾ ಕೊಡ್ತಾ ಇದ್ದೀವಿ.
ಓಕೆ ಸರ್.
ರೈತರು ಏನಾದರೂ ಬೇರೆ ಕಂಪ್ನಿದು ಕ್ಯಾಮ್ರಾ ಬೇಕಂದ್ರೆ ಅದನ್ನು ಬೇಕಾದ್ರೆ ಹಾಕ್ಬಿಟ್ಟು ಕೊಡ್ತೀವಿ. ಇದು ಟೋಟಲಿ ಇದು ನಮ್ಮದು ಓನ್ ಪ್ರಾಡಕ್ಟ್ ಆಗಿರ್ತೈತಿ.
ಇದು ನಿಮ್ಮದು ಒಂದು ಪ್ರಾಡಕ್ಟಾ ಸರ್?
ಹಾಂ, ಇವಾಗ ರೆಗ್ಯುಲರ್ ಮೂಮೆಂಟಲ್ಲಿ ನೀವು 3 ಮಾಡೆಲಲ್ಲಿ ನೋಡ್ಬೋದು.
ಹಾಂ ಸರ್.
ಇದು ಒಂದು ಬಂದುಬಿಟ್ಟು ಬೇಸಿಕ್ ಮಾಡಲಿದು.
ಹಾಂ ಸರ್.
ಇದರಲ್ಲಿ 20 watt solar panel, 6H lithium ferrophosphate battery, 4 MP camera ಇರ್ತೈತಿ.
ಹಾಂ ಸರ್.
ಅಂದರೆ ಇದಕ್ಕೆ ಡೇ ಎಲ್ಲ ಬಿಸಿಲು ಬಿತ್ತಂದ್ರೆ ನೈಟ್ ಎಲ್ಲ ರನ್ ಆಗುತ್ತೆ.
Okay sir.
Next day ಸ್ವಲ್ಪ ಲೇಟಾಗಿ ಬಿಸಿಲು ಬಿತ್ತಂದ್ರೆ ಕೂಡ ಏನು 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 ಪ್ರಾಬ್ಲಮ್ ಎಲ್ಲ ನಡೀತೈತಿ.
Okay sir.
ಇದನ್ನು ಬಿಟ್ಟರೆ ತುಂಬ ಬೇಡಿಕೆ ಇರ್ತಕ್ಕಂಥದ್ದು ಎಲ್ಲ ಕಾಲಮಾನಗಳಲ್ಲೂ ನಾವು ಸೋಲಾರ್ ಕ್ಯಾಮ್ರಾಗಳನ್ನು ಬಳಸ್ತಕ್ಕಂಥದ್ದು, ಆಮೇಲೆ ಮಲೆನಾಡು ಪ್ರದೇಶದಲ್ಲಿ ಕೂಡ ಬಳಸ್ತಕ್ಕಂಥದ್ದು, ಕ್ಲೌಡ್ ಮೂವ್ಮೆಂಟಲ್ಲಿ ಕೂಡ ನಾವು ಬಳಸ್ಬೋದಾದಂಥ ತುಂಬ ಬೇಡಿಕೆ, ತುಂಬ ಒಳ್ಳೆ ಚೆನ್ನಾಗಿ ರೈತರು ಕೇಳ್ತಿರ್ತಕ್ಕಂಥದ್ದು, ಡಿಮ್ಯಾಂಡ್ ಇರ್ತಕ್ಕಂಥದ್ದು ಅಂದರೆ ಇದು.
ಹಾಂ ಸರ್.
ಇದು ಬಂದ್ಬಿಟ್ಟು ಇದರಲ್ಲಿ ಬಂದ್ಬಿಟ್ಟು 40 ವ್ಯಾಟ್ ಸೋಲಾರ್ ಪ್ಯಾನಲ್ ಇರ್ತೈತಿ, 12 H lithium ferrophosphate battery ಇರ್ತೈತಿ.
ಹಾಂ sir. ಹಾಂ ಸರ್.
ಎರಡಕ್ಕೂ ಒಂದೇ camera, same camera, 4 MP camera ಇರುತ್ತೆ.
Okay sir.
ಎರಡು ಕ್ಯಾಮ್ರಾ ಒಂದೇ, ಸೋಲಾರ್ ಸಿಸ್ಟಮ್ ಅಷ್ಟೇ difference.
Okay sir.
4 MP camera ಇರುತ್ತೆ, ಡ್ಯೂಯಲ್ ಲೆನ್ಸ್ ಇರುತ್ತೆ, 350 ಡಿಗ್ರಿ ರೊಟೇಷನ್ ಇರ್ತೈತಿ.
Okay sir.
ಆಮೇಲೆ ಡೇ ಆ್ಯಂಡ್ ನೈಟ್, ರಾತ್ರಿ ಮತ್ತು ಹಗಲು ಕೂಡ ಕಲರ್ ವಿಷನ್ ಇರ್ತೈತಿ.
Okay sir.
ಆಮೇಲೆ ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ, ಅಂದರೆ ಯಾರಾದರೂ ಬಂದಾಗ ಅವರನ್ನು ಟ್ರ್ಯಾಕ್ ಮಾಡುತ್ತೆ. ಮೋಷನ್ ಡಿಟೆಕ್ಷನ್ ಇರ್ತೈತಿ, ಯಾರಾದರೂ ಬ್ಲಡೆಡ್ ಅನಿಮಲ್ಸ್ ಬಂತಂದ್ರೆ ಅದನ್ನು ಡಿಟೆಕ್ಟ್ ಮಾಡ್ಕೊಳ್ತೈತಿ.
Okay sir.
Human tracking, motion detection ಇರ್ತೈತಿ and day and night colour vision ಇದು ಕಾಮನ್ ಆಗಿ ಇದ್ದೇ ಇರ್ತೈತಿ. ಆಮೇಲೆ ನಾವು ಇದ್ರ ಜೊತೆ 256 GB memory card ಕೊಟ್ಟಿರ್ತೀವಿ.
Okay sir.
256 GB memory card ಕೊಟ್ಟಿರ್ತೀವಿ. ಅದು ಒಂದು ತಿಂಗಳು ರೆಕಾರ್ಡಿಂಗ್ ಬ್ಯಾಕಪ್ ಬರ್ತೈತಿ.
ಹಾಂ
ನಾವು ಇವತ್ತು 31ನೇ ತಾರೀಕು ನಾವು ನೋಡ್ತಾ ಇದೀವಿ ಅಂದರೆ ಹಿಂದಿಂದ 2, 3ನೇ ತಾರೀಕಿನ ಕೂಡ ನಾವು ವೀಡಿಯೋಗಳನ್ನು ಓಪನ್ ಮಾಡಿಬಿಟ್ಟು ನೋಡ್ಕೋಬೋದು. ಆಮೇಲೆ ಇದಕ್ಕೆ ಸಿಮ್ ಕಾರ್ಡ್ ಹಾಕ್ಕೊಂಡು ನಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬೋದು.
ಹಾಂ ಓಕೆ ಸರ್.
ನಮ್ಮ ಪ್ರದೇಶದಲ್ಲಿ ನಾವು CC ಕ್ಯಾಮ್ರಾವನ್ನು ಅಳವಡಿಸ್ತಕ್ಕಂಥ ಪ್ರದೇಶದಲ್ಲಿ ಏನೇ ಚಲನವಲನ ಇರಲಿ ಅಥವಾ ಏನೇ ಕಳ್ತನ ಆಗಿದ್ದರೂ ನಾವು ಔಟ್ ಆಫ್ ಕಂಟ್ರಿ, ಹೊರ ದೇಶದಲ್ಲಿದ್ದರೂ ಕೂಡ ನಮ್ಮ ಮೊಬೈಲಲ್ಲೇ ನಾವು ಇದನ್ನು ನೋಡ್ಕೋಬೋದು. ಇವುಗಳಿಗೆ ಮಾನಿಟರ್ ಅವಶ್ಯಕತೆ ಇಲ್ಲ, DVR ಅವಶ್ಯಕತೆ ಇರಲ್ಲ, NVR ಅವಶ್ಯಕತೆ ಇರಲ್ಲ, ಏನೂ ಇರಲ್ಲ. ಇದು 4G camera ಆಗಿರ್ತೈತಿ. ಇದಕ್ಕೊಂದು ಸಿಮ್ ಕಾರ್ಡ್ ಹಾಕೊಂಡು ನಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡಿರ್ತೀವಿ. ಇದಕ್ಕೊಂದು ಆ್ಯಪ್ ಇರ್ತೈತೆ, ಆ ಆ್ಯಪ್ ಮೂಲಕ ನಾವು ಕನೆಕ್ಟ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಇದರಲ್ಲಿ ಇನ್ನೂ ಒಂದು ವಿಶೇಷ ಏನಂದರೆ 2-ವೇ ಆಡಿಯೋ ಕಮ್ಯುನಿಕೇಷನ್ ಇರ್ತೈತೆ. ಅಂದರೆ ನಾವೇನಾದರೂ ಫೋನ್ ಮಾಡಿ ಈ ಕ್ಯಾಮ್ರಾಗೆ ಫೋನ್ ಮಾಡಿಬಿಟ್ಟು ನಾವು ಅಲ್ಲಿರ್ತಕ್ಕಂಥವ್ರಿಗೆ ಏನಾದರೂ ಒಂದು ಸಂದೇಶವನ್ನು ಹೇಳ್ಬೋದು, ಓಕೆನಾ? ಆಮೇಲೆ ಅಲ್ಲಿ ಯಾವುದಾದ್ರು ಒಂದು ಬ್ಲಡೆಡ್ ಅನಿಮಲ್ಸ್ ಬಂತು, ಮನುಷ್ಯ ಬಂದ, ಪ್ರಾಣಿ ಬಂತು ಅಂದ್ರೂ ಕೂಡ ಅಲ್ಲಿ ಒಂದು ಸೈರನ್ ಸ್ಪೆಷಾಲಿಟಿ ಬರ್ತಕ್ಕಂಥ ವ್ಯವಸ್ಥೆ ಕೂಡ ಇದರಲ್ಲಿ, ಓಕೆನಾ? ಅದು ಯಾವ ಥರ ಬರ್ತೈತಿ ಅಂತ ನಾನು ನಿಮಗೆ ಒಂದ್ಸರಿ ತೋರಿಸ್ತೀನಿ. ಸೈರನ್ ಯಾವ ಥರ ಬರ್ತೈತಿ, ನಾವು ಏನು ಥರ ಯಾವ ಥರ ಕಮ್ಯುನಿಕೇಷನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.
Okay sir.
ಇನ್ನೊಂದು ಏನಂದರೆ ಈ ಎರಡನೇ ಮಾಡಲ್ ಏನಿದೆಯಲ್ಲ, ಇವುಗಳಿಗೆ ನಾವು ಎರಡು ಕ್ಯಾಮ್ರಾನ ಮುಂದೆ ಒಂದೇ ಕ್ಯಾಮ್ರಾ ಸಾಕಾಗಲ್ಲ, ಇನ್ನೊಂದು ಕ್ಯಾಮ್ರಾ ಕನೆಕ್ಟ್ ಮಾಡ್ಕೊಂತೀವಿ ಅಂದ್ರೂ ಮಾಡ್ಕೋಬೋದು.
ಹಾಂ ಸರ್. ಹಿಂದೆನೂ ಕನೆಕ್ಟ್ ಮಾಡ್ಕೋಬೋದು sir.
ಆ ಹಿಂದೆ ಇನ್ನೊಂದು ಕ್ಯಾಮ್ರಾನು ಬೇಕಾದ್ರೆ ಕನೆಕ್ಟ್ ಮಾಡ್ಕೋಬೋದು. ಇಲ್ಲಿ ಒಂದು ಸಪ್ರೇಟ್ ವೈರ್ ಕೊಟ್ಟಿರ್ತೀವಿ. ಈ Camera ಜೊತೆ ಸಿಂಗಲ್ ಕ್ಯಾಮ್ರಾ ಕೊಟ್ಟಿರ್ತೀವಿ, ಇನ್ನೊಂದು ಬೇಕಾದ್ರೆ ಅವ್ರು ಕನೆಕ್ಟ್ ಮಾಡ್ಕೋಬೋದು.
Okay sir. Okay sir.
ಆಮೇಲೆ ಮಲೆನಾಡಿನವರು ಸೋಲಾರಿಂದ ಕಂಟಿನ್ಯೂ ನಮಗೆ ಒಂದು ತಿಂಗಳಾನುಗಟ್ಟಲೆ ಮಳೆ ಬರ್ತಾ ಇದೆ, ನಮಗೆ ಸೋಲಾರಿಂದ ನಡೀತಾನೆ ಇಲ್ಲ ಅಂದರೆ ಒಂದು 15 ವೋಲ್ಟ್ ಅಡಾಪ್ಟರ್ ತೊಗೊಂಬಿಟ್ಟು ಕರೆಂಟ್ನಿಂದ ಇದನ್ನು ಚಾರ್ಜ್ ಮಾಡ್ಕೋಬೋದು.
ಇದು ಕರೆಂಟಿಂದನೂ ಮಾಡ್ಬೋದಾ?
ಹೌದು, ಒಂದ್ಸರಿ ಚಾರ್ಜ್ ಆಯಿತು ಅಂದರೆ 2-3 ದಿನ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ. ನೀವು day and night colour vision use ಮಾಡಿದ್ರು ಕೂಡ.
Okay sir. Okay
ಇವಾಗ ಸೈರನ್ ಸೌಂಡ್ ಯಾವ ಥರ ಬರ್ತದೆ ಅಂತ ಒಂದು ಕ್ಯಾಮ್ರಾದಲ್ಲಿ ನಾನು ತೋರಿಸಿರ್ತೀನಿ.
okay
same ಎರಡು ಕ್ಯಾಮ್ರಾದಲ್ಲಿ ಅದೇ ಥರ ಇರ್ತದೆ. ನೋಡಿ, ನಮ್ಮ ಕ್ಯಾಮ್ರಾಗಳು ಅಲ್ಲಿದ್ದಾವೆ, ನಾವು ಇಲ್ಲಿದ್ದೀವಿ. ಒಂದು ಟ್ರಯಲ್ ಅಂತ ತೋರಿಸ್ತೀನಿ. ಇದೇ ಥರ ಈ ಮೊಬೈಲಲ್ಲಿ ಮಾತಾಡೋದು ಇದೇ ಥರನೇ ನೀವು ಫಾರಿನ್ ಕಂಟ್ರಿಯಲ್ಲಿ ಇದ್ರೂ ಕೂಡ ನೀವು ಅದನ್ನು ನೀವು ಅಲ್ಲಿ ಇದ್ಕೊಂಡು ಏನು ಮಾತಾಡ್ತೀರೋ ಅದು ಕ್ಯಾಮ್ರಾ ಹತ್ರ ಕೇಳಿಸುತ್ತೆ.
ಯಾರಿದ್ದೀರಲ್ಲಿ, ಏನು ಮಾಡ್ತಾ ಇದ್ದೀರಾ ನೋಡಿ, ಎಷ್ಟು ಶಬ್ದ ಬರ್ತದೆ.
ಯಾರಿದ್ದೀರಲ್ಲಿ, ಏನ್ ಮಾಡ್ತಾ ಇದೀರಾ ನೋಡಿ, ಶಬ್ದ ಬರ್ತದೆ.
ಅಲ್ಲಿ ಯಾಕೆ ಬಂದಿದ್ದೀರಾ, ಇಲ್ಲೇನು ಕೆಲಸ ಇತ್ತು, ಅಲ್ಲೆಲ್ಲ ಇದಾಗಿದೆ, ನೀವು ಬಂದಿರೋದು, ನೀವೇನೇನು ಆ್ಯಕ್ಟಿವಿಟೀಸ್ ಮಾಡಿದ್ರೆ ಅದೆಲ್ಲ CCTV recording ಇದೆ.
ಅಲ್ಲಿ ಯಾಕೆ ಬಂದಿದ್ದೀರಾ, ಇಲ್ಲೇನ್ ಕೆಲಸ ಇತ್ತು, ಅಲ್ಲೆಲ್ಲ ಇದಾಗಿದೆ, ನೀವು ಬಂದಿರೋದು, ನೀವೇನೇನು ಆಕ್ಟಿವಿಟೀಸ್ ಮಾಡಿದ್ರೆ ಅದೆಲ್ಲ CCTV recording ಇದೆ.
ಇದ್ರ ಮೇಲೆ ನಾನು ನಿಮಗೆ ಕಾನೂನು ಕ್ರಮ ತಗೊಂತೀನಿ.
ಇದ್ರ ಮೇಲೆ ನಾನು ನಿಮಗೆ ಕಾನೂನು ಕ್ರಮ ತಗೊಂತೀನಿ.
ಈ ಥರ ಅವ್ರು ಏನು ಮಾತಾಡ್ತಾರೋ ಅದೆಲ್ಲದು ಕ್ಯಾಮ್ರಾ ಹತ್ರ ಇರೋರಿಗೆ ಕೇಳುತ್ತೆ.
ಈ ತರ ಅವ್ರು ಏನ್ ಮಾತಾಡ್ತಾರೋ ಅದೆಲ್ಲದ ಕ್ಯಾಮ್ರಾ ಹತ್ರ ಇರೋರಿಗೆ ಕೇಳುತ್ತೆ.
ಆಮೇಲೆ ಅಲ್ಲಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರಿಗಾಗಿರ್ಬೋದು, ಇನ್ನೊಬ್ರಿಗೆ ಆಗಿರ್ಬೋದು, ಏನಾದರೂ ಒಂದು ವಾಯ್ಸ್ ಸಂದೇಶವನ್ನು ಬೇಕಾದ್ರೂ ಕೊಡ್ಬೋದು.
ಆಮೇಲೆ ಅಲ್ಲಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರಿಗಾಗಿರ್ಬೋದು, ಇನ್ನೊಬ್ರಿಗಾಗಿರ್ಬೋದು, ಏನಾದ್ರು ಒಂದು ವಾಯ್ಸ್ ಸಂದೇಶವನ್ನು ಬೇಕಾದ್ರೂ ಕೊಡ್ಬೋದು.
ಇವನ್ ಫಾರಿನ್ ಕಂಟ್ರಿಯಲ್ಲಿ, ಹೊರ ದೇಶದಲ್ಲಿ ಎಲ್ಲೇ ಇದ್ರೂ ಕೂಡ ಅವರು ಮಾತಾಡಿ ಒಂದು ಮೆಸೇಜ್ ಕೊಂಡು ಕೊಡ್ಬೋದು.
ಇವನ್ ಫಾರಿನ್ ಕಂಟ್ರಿಯಲ್ಲಿ, ಹೊರ ದೇಶದಲ್ಲಿ ಎಲ್ಲೇ ಇದ್ರು ಕೂಡ ಅವರು ಮಾತಾಡಿ ಒಂದು ಮೆಸೇಜ್ ಕೊಂಡು ಕೊಡ್ಬೋದು.
ಅವರು ಹೊರ ದೇಶದಲ್ಲಿ ಇದ್ರೂ ಕೂಡ ಮೊಬೈಲಲ್ಲೇ ಅವರು CCTV ಅಳವಡಿಸಿರ್ತಕ್ಕಂಥ ಪ್ರದೇಶನ ಅವರು ಮೊಬೈಲಲ್ಲೇ ನೋಡ್ಬೋದು.
ಅವರು ಹೊರ ದೇಶದಲ್ಲಿ ಇದ್ರು ಕೂಡ ಮೊಬೈಲಲ್ಲೇ ಅವರು CCTV ಅಳವಡಿಸಿರ್ತಕ್ಕಂಥ ಪ್ರದೇಶನ ಅವರು ಮೊಬೈಲಲ್ಲೇ ನೋಡ್ಬೋದು.
ಇದಾದ ನಂತರ ಇನ್ನೂ ಮುಖ್ಯವಾಗಿರೋದು ಏನು ಅಂತ ಹೇಳಿದರೆ, ಆ ಪ್ರದೇಶದಲ್ಲಿ ಆ ಕ್ಯಾಮ್ರಾಗೆ ಈ ಹ್ಯೂಮನ್ ಡಿಟೆಕ್ಷನ್ ಇರ್ತದಲ್ಲ, ಆ ಡಿಟೆಕ್ಷನ್ ಆಗಿದ್ದನ್ನು ಮತ್ತು ಟ್ರ್ಯಾಕಿಂಗ್ ಮಾಡಿದ್ದನ್ನು ನಮ್ಮ ಮೊಬೈಲಿಗೆ ಆ ಅಪ್ಲಿಕೇಶನ್ ಮೂಲಕ ನಮ್ಮ ಮೊಬೈಲ್ಗೆ ಒಂದು ಫೋಟೋ ಅಥವಾ ಒಂದು ಫುಟೇಜನ್ನು ನೋಟಿಫಿಕೇಷನ್ ಥ್ರೂ ಕೂಡ ಕಳಿಸ್ಬಿಡುತ್ತೆ. ಆ ನೋಟಿಫಿಕೇಷನ್ ಬಂದ ತಕ್ಷಣ ನೀವು ಅದನ್ನ ಓಪನ್ ಮಾಡಿಬಿಟ್ಟು ನೋಡ್ಬೋದು, ಇಲ್ಲಿ ಯಾರು ಬಂದಿದ್ದಾರೆ, ಏನಾಗಿದೆ ಏನೋ ಅಂತ. ಈ ಒಂದು ವ್ಯವಸ್ಥೆ ಇರ್ತದೆ. ನೀವು ಲೈವಲ್ಲೇ ಅದನ್ನು ನೋಡ್ತಾ ಇಲ್ಲ ಅಂದ್ರೂ ಕೂಡ ನೀವು ನೋಟಿಫಿಕೇಷನ್ ಬಂದಾಗ ನೀವು ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ ಯಾವ ಥರ ನೋಟಿಫಿಕೇಷನ್ ಬರುತ್ತಾ ಆ ಥರ ಬಂದಾಗ ಕೂಡ ಅದನ್ನು ರೈತರು ಅದನ್ನು ನೋಡ್ಬೋದು. ಸೊ ಹೆಚ್ಚಾಗಿ ಇವೆರಡು ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಮುಖ್ಯವಾಗಿ ಇದು ಹೆಚ್ಚಾಗಿ. ಇಲ್ಲಿ ಡಿಫ್ರೆನ್ಸ್ ಹೇಳ್ತೀನಿ ಫಸ್ಟು. ಬೆಲೆಯಲ್ಲಿ ಮೂರೂ ವ್ಯತ್ಯಾಸ ಇರ್ತೈತಿ. ಮೊದಲನೇದು 20 watt panel 6 Ah battery, ಎರಡನೇದು 40 watt panel 12 Ah lithium ferrophosphate battery. Camera ಎರಡಕ್ಕೂ ಒಂದೇ ಇರ್ತೈತಿ. 4 MP camera ಇರುತ್ತೆ, ಡ್ಯೂಯಲ್ ಲೆನ್ಸ್ ಇರುತ್ತೆ, 350 ಡಿಗ್ರಿ ರೊಟೇಷನ್ ಇರ್ತೈತಿ, day and night colour vision ಇರ್ತೈತಿ, ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ, ಮೋಷನ್ ಸೆನ್ಸರ್ ಇರ್ತೈತಿ, ಆಮೇಲೆ 2-way audio communication ಇರ್ತೈತಿ. ಸಿಮ್ ಕಾರ್ಡ್ ಹಾಕೊಂಡ್ರೆ ರೈತರು ಅವ್ರ ಮೊಬೈಲಿಗೆ ಕನೆಕ್ಟ್ ಮಾಡ್ಕೋಬೋದು. ಅದಾದ ನಂತರ ನಾವು 256 GB memory card ಸೇರಿ ಕೊಟ್ಟಿರ್ತೀವಿ. ಒಂದು ತಿಂಗಳು 30 ದಿನ ರೆಕಾರ್ಡಿಂಗ್ ಬ್ಯಾಕಪ್ ಇರುತ್ತೆ. ಇದನ್ನು ಬಿಟ್ಟರೆ ಇನ್ನು ಕಮರ್ಷಿಯಲ್ ಪರ್ಪಸ್ ಅಥವಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಥವಾ ಶ್ರೀಗಂಧ, ರಕ್ತಚಂದನ ಈ ಥರ ಬೆಳೆಗಾರರು ಬಳಸ್ತಕ್ಕಂಥ ಕ್ಯಾಮ್ರಾ, ಈ ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಬಳಸ್ತಕ್ಕಂಥ ಕ್ಯಾಮ್ರಾ ಇಲ್ಲೊಂದಿದೆ. ಇದು ಡೂಮ್ ಕ್ಯಾಮ್ರಾ ಅಂತ.
Okay sir.
ಇದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತಾರೆ. ಹೆಚ್ಚಾಗಿ ಹೈವೇಗಳಲ್ಲೆಲ್ಲ ಈ ಕ್ಯಾಮ್ರಾಗಳನ್ನು ಹಾಕಿರ್ತಾರೆ. ಇದ್ರ ಜೊತೆ 80 watt solar panel, 24 Ah lithium ferrophosphate battery, dome camera 3 MP camera ಇರ್ತೈತಿ. ಇದ್ರ ಸ್ಪೆಷಾಲಿಟಿ ಕೂಡ ಸೇಮ್. ಅಲ್ಲೇನು ಈ ಹಿಂದಿನ ಇದರಲ್ಲಿ ಮುಂಚೆ ಎರಡು ಮಾಡೆಲಲ್ಲಿ ನೋಡಿದ್ವಲ್ಲ, ಎಲ್ಲ ಆ್ಯಕ್ಟಿವಿಟೀಸು ಸೇಮ್ ಇರ್ತವೆ. ಆಮೇಲೆ ಇದು ಹೈ ರೆಸೊಲ್ಯೂಷನ್ ಕ್ಯಾಮ್ರಾ, ತುಂಬ ಒಂದು ಕಾನ್ಫಿಡೆನ್ಷಿಯಲ್ ಕೆಲಸ ಮಾಡ್ತಕ್ಕಂಥದ್ದು. ಇದು ಇದಕ್ಕಿಂತಲೂ ಇದು ಇನ್ನೂ ಕಾನ್ಫಿಡೆನ್ಷಿಯಲ್ ಆಗಿರ್ತೈತಿ. ಆಮೇಲೆ ಇದು 360 ಡಿಗ್ರಿ ರೊಟೇಷನ್ ಇರ್ತೈತಿ, ಪೂರ್ತಿ ರೌಂಡ್ ಆಗುತ್ತೆ. ಇದು ಏನಾಗುತ್ತೆ, ಹಿಂಗೆ ಬಂದ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ಈ ಕಡೆ ಬರುತ್ತೆ, ಈ ಕಡೆ ಬಂದ್ಬಿಟ್ಟು ಈ ಕಡೆ ಬರುತ್ತೆ. ಆಮೇಲೆ ನಾವು ಈ ಎಲ್ಲ ಮೂರು ಕ್ಯಾಮ್ರಾಗಳಲ್ಲಿ ಪ್ರೆಸೆಟ್ ಪೊಸಿಷನನ್ನು ನಾವು ಫಿಕ್ಸ್ ಮಾಡ್ಕೋಬೋದು. ಅಂದರೆ ನಾವೊಂದು 6 8 6 ಈ ಥರ ನಾವು ಪೊಸಿಷನ್ ಫಿಕ್ಸ್ ಮಾಡ್ಕೊಂಡ್ರೆ ಆ ಪೊಸಿಷನ್ ವೈಸು ರೊಟೇಟಿಂಗ್ ಆಗ್ತಾ ಇರ್ತವು. ಆಮೇಲೆ ಆಟೋ ರೊಟೇಟಿಂಗ್ ವ್ಯವಸ್ಥೆ ಬೇಕಾದ್ರೂ ರೈತರ ಅವಶ್ಯಕತೆ ಇತ್ತು ಅಂದರೆ ಅದನ್ನು ಬೇಕಾದ್ರೂ ಮಾಡ್ಕೋಬೋದು. ನಾವು ಆಟೋ ರೊಟೇಟಿಂಗ್ ಇಟ್ಕೊಂತೀವಿ, day and night colour vision ಇಟ್ಕೊಂತೀವಿ, ನಮಗೆ ಹೆಂಗೆ ಬೇಕೋ ಆ ಥರ ಬಳಸ್ತೀವಿ ಅಂದರೆ ಈ ಕ್ಯಾಮ್ರಾ ಭಾಳ ಸೂಟೇಬಲ್. ಅಂದರೆ ಇದರಲ್ಲಿ ಹೆಚ್ಚಿನ ವ್ಯಾಟೇಜ್ ಪ್ಯಾನಲ್ ಇರ್ತೈತಿ, ಹೆಚ್ಚಿನ ಸ್ಟೋರೇಜ್ಗೋಸ್ಕರ ಬ್ಯಾಟ್ರಿ ಲಿಥಿಯಂ ಫೆರೋಫಾಸ್ಫೇಟ್ ಬ್ಯಾಟ್ರಿ ಇರ್ತೈತಿ. ಇನ್ನು ನಮ್ಮ ಬಯಲು ಪ್ರದೇಶದವರು ನಮಗೆ ತುಂಬ ಬಿಸಿಲು ಇರ್ತೈತಿ ಯಾವಾಗಲೂ, ಏನು ತೊಂದರೆ ಇಲ್ಲ ಅನ್ನೋದಾದರೆ ಇದನ್ನು ಈ 20 ವ್ಯಾಟ್ ಬೇಸಿಕ್ ಮಾಡಲನ್ನು ಬಳಸ್ಬೋದು. ಇನ್ನು ಕಮರ್ಷಿಯಲ್ ಪರ್ಪೋಸು, ಇನ್ನು ದೊಡ್ಡ ದೊಡ್ಡ ರೈತರು ಅಥವಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಥವಾ ಬಿಲ್ಡರ್ಸ್ಗಳು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ಜಾಗದಲ್ಲಿ ನಾವು ಯೂಸ್ ಮಾಡ್ತೀವಿ ಅಂದರೆ ಈ ಕ್ಯಾಮ್ರಾಗಳನ್ನು ಬಳಸ್ಬೋದು. ಯಾರಿಗೇ ಆಯಿತು, ರೈತರಿಗಾಯಿತು, ಹೊರಗಡೆ ಯೂಸ್ ಮಾಡಲಿಕ್ಕೆ ಈ ಕ್ಯಾಮ್ರಾಗಳು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ಬೇಕಾದರೆ ನೀವು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋವಿನಹಳ್ಳಿ ಈ ಗ್ರಾಮಕ್ಕೆ ಬಂದುಬಿಟ್ಟು ತೊಗೊಂಡು ಹೋಗ್ಬೋದು. ಇಲ್ಲಾಂದರೆ ನೀವು 6363737439 ಈ ಸಂಖ್ಯೆಗೆ ಸಂಪರ್ಕ ಮಾಡಿದರೆ ನಾವು ನಿಮ್ಗೆ ಡೀಟೇಲ್ಸ್ ಹೇಳ್ತೀವಿ. ಆಮೇಲೆ ಇದರ ಫುಟೇಜಸನ್ನೆಲ್ಲ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ವಾಟ್ಸಪ್ ಮೂಲಕ ಕಳಿಸ್ತೀವಿ. ನೀವು ಬೇಕಂದರೆ ಇಲ್ಲಿಗೆ ಬಂದುಬಿಟ್ಟು ತೊಗೊಂಡು ಹೋಗ್ಬೋದು. ಇಲ್ಲ ಅಂದರೆ ನಾವು ಅಕೌಂಟ್ ಡೀಟೇಲ್ಸ್ ಕಳಿಸ್ತೀವಿ. ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಅಸೆಂಬ್ಲ್ ಮಾಡಿಬಿಟ್ಟು ನಾವು ಅವರಿಗೆ ರೈತರಿಗೆ ಕಳಿಸ್ಕೊಡ್ತೀವಿ. ಇನ್ಸ್ಟಾಲೇಷನ್ ತುಂಬ ಈಸಿ ಇರ್ತೈತಿ, ಅವರೇ ಮಾಡ್ಕೋಬೋದು. ಯಾವತ್ತು ಎಷ್ಟು ಈಸಿ ಇರ್ತೈತೆ ಅಂದರೆ, ಒಂದು ನಾವು ಪೈಪು ಸಿಮ್ ಕಾರ್ಡನ್ನು ಮಾತ್ರ ರೈತರು ಹಾಕೋಬೇಕು. ಬಾಕಿ ಎಲ್ಲದೂ ನಾವು ಈ ಕಂಪ್ಲೀಟ್ ಪೋರ್ಷನ್ ಏನಿದೆಯಲ್ಲ, ಕಂಪ್ಲೀಟ್ ಪೋರ್ಷನ್ ನಾವು ಅಸೆಂಬ್ಲ್ ಮಾಡಿಬಿಟ್ಟು ಕಳಿಸಿರ್ತೀವಿ. ಅವರೇನು 2 ಇಂಚಿನ ಒಂದು 2 ಇಂಚಿನ ಪೈಪ್, ರೌಂಡ್ ಶೇಪ್ ಪೈಪ್ ತೊಗೊಂಬಿಟ್ಟು ಇಲ್ಲೊಂದು ರಿಂಗ್, ಎರಡು ರಿಂಗು 3 ಬೋಲ್ಟ್ ಟೈಟ್ ಮಾಡಿ ಇದೊಂದು ವೈರ್ ಕನೆಕ್ಟ್ ಮಾಡಿಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಕ್ಯಾಮ್ರಾ ಆನ್ ಆಗುತ್ತೆ.
Okay sir.
ಆಮೇಲೆ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡು ನಾವು ಒಂದು ಅಪ್ಲಿಕೇಶನ್ ಲಿಂಕ್ ಕಳಿಸಿರ್ತೀವಿ. ಆ ಲಿಂಕ್ ಅಪ್ಲಿಕೇಶನ್ ಹಾಕೊಂಡು ಇಲ್ಲೊಂದು QR code ಇರುತ್ತೆ. ಆ QR ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ಸಾಕು, ಕ್ಯಾಮ್ರಾ ಅವ್ರ ಮೊಬೈಲಿಗೆ ಕನೆಕ್ಟ್ ಆಗಿಬಿಡುತ್ತೆ.
Okay sir.
ಇನ್ನು ಏನೇ ಡೌಟ್ ಬಂತಂದ್ರೆ ನಾವೀಗ ಕಾಲ್ ಮಾಡಿದ್ರೆ ನಾವು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ತೀವಿ. ಅವರೇ ಇದ್ರ ನೋಡಿದ್ರೆ ಸಾಕು, ಅವರಿಗೆ ಗೊತ್ತಾಗುತ್ತೆ ಯಾವ ಥರ ಇನ್ಸ್ಟಾಲೇಷನ್ ಮಾಡ್ಕೋಬೇಕಂತ. ಬಟ್ ನಾವು ಅವ್ರಿಗೆ ಡೆಲಿವರಿ ತೊಗೊಂಡಾದ ನಂತರ ನಮಗೆ ಕಾಲ್ ಮಾಡಿದ್ರೆ ಅದ್ರ ಬಗ್ಗೆ ಇನ್ಸ್ಟಾಲೇಷನ್ ಬಗ್ಗೆ, ಆಮೇಲೆ ಅದನ್ನು ಯಾವ ಥರ ಬಳಸಬೇಕು, ಅದರಲ್ಲಿ ಸೆಟ್ಟಿಂಗ್ ಏನಿರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಮಾಹಿತಿ ಹೇಳ್ತೀವಿ. ಅದೇನು ಇಶ್ಯೂ ಇರೋದಿಲ್ಲ. 99% ಎಲ್ಲರೂ ಥ್ರೂ ಔಟ್ ಇಂಡಿಯಾ ಪೂರ್ತಿ ಟ್ರಾನ್ಸ್ಪೋರ್ಟ್ ಮೂಲಕ ಅಂತ ತೊಗೊಂತಾರೆ. ಹತ್ತಿರ ಇರೋರು ಯಾರಾದ್ರೂ ಇತ್ತು ಅಂದರೆ ಇಲ್ಲಿಗೆ ಬಂದ್ಬಿಟ್ಟು ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಇಷ್ಟು ಹೇಳ್ತಾ, ಯಾರಿಗೇ ರೈತರಿಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಥವಾ ಕ್ಯಾಮ್ರಾಗಳು ಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ. ನಾವು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ. ನೀವು ಅದನ್ನು ಖರೀದಿ ಮಾಡ್ಕೊಂಡು ಸುರಕ್ಷಿತವಾಗಿ ನಿಮ್ಮ ಕೃಷಿ ಪರಿಕರಗಳಾಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಅಥವಾ ಫಿಶ್ ಪಾಂಡು ಮೀನು ಸಾಕಾಣಿಕೆ ಆಗಿರ್ಬೋದು, ನಿಮ್ಮ ಕೃಷಿ ಜಮೀನಲ್ಲಿ ಹಣ್ಣುಗಳನ್ನು ಅಥವಾ ತೋಟಗಳನ್ನು ಭದ್ರತೆಗೋಸ್ಕರ ನೀವು ಇದನ್ನು ಬಳಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್.
ನಮಸ್ಕಾರ.